ನಮಸ್ತೆ, ನಾನು ಹಿಂದಿನ ವಿಡಿಯೋದಲ್ಲಿ 10 ಗಾದೆ ಮಾತುಗಳನ್ನ ಹೇಳಿದ್ದೆ. ಆ ಗಾದೆ ಮಾತುಗಳ ಅರ್ಥನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳನ್ನ ಸಾವಿರ ಮಾತಿನ ಸರ್ದಾರ ಎಂದು ಕರೆಯುತ್ತಾರೆ. ಗಾದೆಗಳು ಜನಸಾಮಾನ್ಯರ ಅನುಭವದ ಸಾರವೇ ಗಾದೆಗಳಾಗಿ ರೂಪುಗೊಂಡಿದೆ. ಹಾಗಿದ್ರೆ ಬನ್ನಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರುವಂಥ ಗಾದೆಗಳ ಅರ್ಥನ ಹೇಳ್ತೀನಿ. ಮೊದಲನೇ ಗಾದೆ, ಸುಂಕದವನ ಮುಂದೆ ಸುಖ ದುಃಖ ಹೇಳಿಕೊಂಡ ಹಾಗೆ. ಇದರ ಅರ್ಥ ಏನಪ್ಪಾ ಅಂತ ಅಂದ್ರೆ, ಸಂತೆ ನಡೀತಾ ಇರತ್ತೆ ಅಥವಾ ಒಂದು ಮಾರ್ಕೆಟ್ ಅಂತ ಆದ್ರೂ ಅನ್ಕೊಳ್ಳಿ, ಅಲ್ಲಿ ವ್ಯಾಪಾರಿಗಳು ವ್ಯಾಪಾರ ಮಾಡ್ತಾ ಇರ್ತಾರಲ್ವ, ಆ ಜಾಗಕ್ಕೆ ಸುಂಕ ಕಟ್ಟಬೇಕಾಗತ್ತೆ. ಸುಂಕ ಅಂತನಾದ್ರೂ ಹೇಳ್ಬೋದು, ಇನ್ನೊಂದು ಅರ್ಥ ಬಾಡಿಗೆ ಅಥವಾ ಟ್ಯಾಕ್ಸ್. ಅವ್ರು ಎಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ ಆ ಜಾಗಕ್ಕೆ ಅದ್ರ ಮಾಲೀಕ ಯಾರಿರ್ತಾರೆ ಅವ್ರಿಗೆ ಸುಂಕನ ಕಟ್ಟಬೇಕಾಗತ್ತೆ. ವ್ಯಾಪಾರಿಗಳಿಗೆ ವ್ಯಾಪಾರ ಆಗಿರುತ್ತೋ ಬಿಡುತ್ತೋ ಇಲ್ಲ ಏನಾದ್ರೂ ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟನ ಏನು ಕೇಳೋದಿಲ್ಲ, ಬರೀ ಸುಂಕ ಅಷ್ಟೇ. ವ್ಯಾಪಾರ ಮಾಡ್ತಾರೋ ಆ ಜಾಗಕ್ಕೆ ದುಡ್ಡು ಕಟ್ಟಬೇಕು, ಕಷ್ಟ ಸುಖ ಏನು ಕೇಳೋದಿಲ್ಲ.
ಸುಂಕದವನ ಮುಂದೆ
ಸುಖ ದುಃಖ ಹೇಳ್ಕೊಂಡಂಗೆ ಅಂದಂಗೆ ಸುಂಕ ಇಸ್ಕೊಳಕ್ ಬಂದಿರೋನ ಹತ್ರ ಸುಖ ದುಃಖ ಹೇಳ್ಕೊಂಡ್ರೆ ಬಿಡ್ತಾನ? ಏನಾದರೂ ಇರಲಿ, ಅವನ ಬಾಡಿಗೆ ಅವನ ಸುಂಕ ಇಸ್ಕೊಂಡು ಹೋಗೇ ಹೋಗ್ತಾನೆ. ಅದೇ ಈ ಗಾದೆಯ ಅರ್ಥ. ಎರಡನೇ ಗಾದೆ ಏನಪ್ಪಾ ಅಂತ ಅಂದರೆ, ಎತ್ತು ಏರಿಗೆಳೀತು ಕೋಣ ನೀರಿಗೆಳೀತು. ಇದರ ಅರ್ಥ, ಈಗ ಗಂಡ ಹೆಂಡತಿ ಇಬ್ರಿರ್ತಾರೆ ಅಲ್ವಾ, ಗಂಡ ಒಂದು ಕೆಲಸ ಹೇಳೋದು, ಹೆಂಡತಿ ಇನ್ನೊಂದು ಕೆಲಸ ಮಾಡೋದು, ಈ ರೀತಿ ಮಾಡಿದಾಗ ಪರಸ್ಪರ ಹೊಂದಾಣಿಕೆ ಇರೋದಿಲ್ಲ. ಗಂಡ ಒಂದು ಕೆಲಸ ಮಾಡೋದು, ಹೆಂಡತಿ ಇನ್ನೊಂದು ಕೆಲಸ ಮಾಡೋದು ಮಾಡಿದ್ರೆ ಎತ್ತು ಏರಿಗೆಳೀತು ಕೋಣ ನೀರಿಗೆಳೀತು ಅಂದಂಗೆ ಆಗತ್ತೆ. ಇಬ್ರು ಹೊಂದ್ಕೊಂಡು ಒಂದೇ ಕೆಲಸ ಮಾಡಿದಾಗ ಅದು ಸುಖಕರವಾಗಿರುತ್ತೆ. ಒಬ್ಬೊಬ್ರು ಒಂದೊಂದು ಮಾಡಿದಾಗ ಈ ಗಾದೆನ ಉಪಯೋಗ ಮಾಡಬೇಕಾಗತ್ತೆ. ಈ ಗಾದೆ ಅರ್ಥ, ಹೊಂದ್ಕೊಂಡು ಹೋಗ್ದಲೇನೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿ ಎಡವಟ್ ಮಾಡ್ಕೊತಾರಲ್ಲ, ಆಗ ಈ ಗಾದೆನ ಹೇಳ್ತಾರೆ. ಮೂರನೇ ಗಾದೆ ಏನಪ್ಪಾ ಅಂತ ಅಂದ್ರೆ, ಆರಕ್ಕೇರಲಿಲ್ಲ ಮೂರಕ್ಕಿಳಿಯಲಿಲ್ಲ. ಇದರ ಅರ್ಥ ಏನು? ಗಾದೆಯಲ್ಲಿ ಆರು ಅಂದ್ರೆ ಮೇಲಕ್ಕೆ ಹೋಗುವುದು ಅಂತ ಅರ್ಥ, ಮೂರು ಅಂದ್ರೆ ಕೆಳಕ್ಕಿಳಿಯೋದು ಅಂತ ಅರ್ಥ. ಒಬ್ಬ ವ್ಯಕ್ತಿ ಶ್ರೀಮಂತನೂ ಆಗೋದಿಲ್ಲ, ಬಡವನೂ ಆಗೋದಿಲ್ಲ, ಹೇಗಿರ್ತಾನೋ ಹಾಗೇ ಇರ್ತಾನೆ, ಅಂದ್ರೆ ಇದ್ದ ಹಾಗೆ ಇರ್ತಾನಲ್ಲ, ಆಗ ಸಾಮಾನ್ಯವಾಗಿ ಜನರು ಈ ಗಾದೆನ ಬಳಸ್ತಾರೆ, ಇವನು ಆರಕ್ಕೆ ಇರಲಿಲ್ಲ ಮೂರಕ್ಕಿಳಿಲಿಲ್ಲ ಅಂತ. ಮತ್ತೊಂದು ಗಾದೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರಂತೆ. ಇದರ ಅರ್ಥ ಏನ್ ಗೊತ್ತಾ? ಒಬ್ರು ಜೋರ ಗಾಡಿ ಓಡಿಸ್ಕೊಂಡು ಹೋಗಿ ಒಂದ್ ಮರಕ್ಕೆ ಗುದ್ಬಿಡ್ತಾರೆ, ಗುದ್ಬಿಟ್ಟು ಸತ್ತೋಗ್ಬಿಡ್ತಾರೆ. ಸತ್ತೋರ್ ಕಡೆಯವ್ರು ಏನ್ ಮಾಡ್ತಾರೆ, ಆ ಮರದ್ದೇ ತಪ್ಪು ಅಂತ ಹೇಳಿ ಮರನ ಕಡ್ದಾಕ್ತಾರೆ. ಇಲ್ಲಿ ಗಾಡಿನ ಸರಿಯಾಗಿ ಓಡಿಸ್ದಲೇ, ಗಾಡಿನ ಗಮನ ಇಟ್ಟು ಓಡಿಸ್ದಲೇನೆ ಗುದ್ದಿ ಸತ್ತೋಗಿರೋದು ಅವನ್ ತಪ್ಪು. ಅದ್ರಲ್ಲಿ ಮರನ ಕಡಿದ್ರೆ ಅವ್ರಿಗೇನ್ ಸಿಗುತ್ತೆ? ಇದೇ ಈ ಗಾದೆ ಅರ್ಥ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರಂತೆ. ಇವನ್ ಸರಿಯಾಗಿ ನೆಟ್ಟಗೆ ಗಾಡಿ ಓಡಿಸ್ದಲೇನೆ ಆ ಮರದ ಮೇಲೆ ಎತ್ತಾಕೋದು ಯಾವ ನ್ಯಾಯ ಹೇಳಿ? ಯಾರೋ ತಪ್ಪು ಮಾಡಿದ್ರೆ ಯಾರಿಗೋ ಶಿಕ್ಷೆ ಕೊಡ್ತಾರೆ. ಇದೇ ಈ ಗಾದೆ ಅರ್ಥ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕಿದ್ರಂತೆ. ಐದನೇ ಗಾದೆ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಇದರ ಅರ್ಥ, ದೂರದಲ್ಲಿರೋದು ಏನೇ ಆದರೂ ತುಂಬ ಸುಂದರವಾಗೇ ಕಾಣುತ್ತೆ. ಹತ್ತಿರದಿಂದ ನೋಡಿದಾಗ್ಲೇ ಅದರ ಕಷ್ಟಗಳು, ಅದರ ಕೆಟ್ಟತನ, ಅದರ ಬಗ್ಗೆ ಏನು ಅಂತ ನಮಗೆ ಗೊತ್ತಾಗೋದು. ಹಾಗೆ ನಾವು ದೂರದಿಂದನೇ ನೋಡಿ ಏನೂ ತಾಳ ಹಾಕಬಾರ್ದು. ಹತ್ತಿರದಿಂದ ನೋಡಿ ಪೂರ್ವಾಪರ ವಿಚಾರಿಸಿ ನಾವು ಮುಂದಿನ ಹೆಜ್ಜೆ ಇಡಬೇಕು. ಇದೇ ಈ ಗಾದೆ ಅರ್ಥ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಈ ಗಾದೆಯ ಅರ್ಥ ಏನಂತ ಅಂದರೆ, ಕೆಲವು ಜನರು ಮೋಸ, ದಗ, ವಂಚನೆಗಳಂತಹ ಅನಾಚಾರಗಳನ್ನು, ಅಂದರೆ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದ್ರು ಮನೆ ಮುಂದೆ ಬೃಂದಾವನನ ನೆಟ್ಟು ಎದ್ದು ಕಾಣುವಂತೆ ತುಳಸಿ ಪೂಜೆ ಮಾಡ್ತಾ ಇರ್ತಾರೆ. ತಾವು ತುಂಬ ಒಳ್ಳೆಯವರು, ದೈವ ಭಕ್ತರು ಅಂತ ನಟನೆ ಮಾಡ್ತಾ ಇರ್ತಾರೆ. ಇಂಥವರ ನಿಜ ಗುಣವು ಒಂದಲ್ಲ ಒಂದು ದಿವಸ ಬಯಲಾಗೇ ಆಗತ್ತೆ. ಹಾಗೆ ಬಯಲಾದ ದಿವಸ ಅವರ ಮನೆಯ ಸುತ್ತಮುತ್ತ ವಾಸಿಸುವವರು ಅಥವಾ ಪರಿಚಿತರು ಈ ಒಂದು ಗಾದೆ ಮಾತ ಹೇಳ್ತಾರೆ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಹೇಳಿ ಲೇವಡಿ ಮಾಡ್ತಾರೆ. ಮತ್ತೊಂದು ಗಾದೆ ಏನಪ್ಪಾ ಅಂತ ಅಂದ್ರೆ, ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ. ಈ ಗಾದೆಯ ಅರ್ಥ ಏನಪ್ಪಾ ಅಂತ ಅಂದ್ರೆ, ಯಾರಾದ್ರೂ ಆಗಿರಬಹುದು, ತಮ್ಮ ಅಭಿಪ್ರಾಯನ ಮನಬಿಚ್ಚಿ ಹೇಳೋದೇ ಇಲ್ಲ, ಯಾವ ಪಕ್ಷನೂ ವಹಿಸ್ದಲೇ ಆ ಕಡೆನೂ ಸರಿ ಈ ಕಡೆನೂ ಸರಿ ಅಂತ ಹೇಳಿ ಮಾತಾಡ್ತಾರೆ. ಈ ರೀತಿ ಸ್ಪಷ್ಟ ನಿರ್ಧಾರ ಹೇಳೋದಿಲ್ಲ. ಆಗ ಈ ಗಾದೆನ ಉಪಯೋಗಿಸ್ತಾರೆ, ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಅಂತ. ಒಂದು ರೂಮ್ ಮಧ್ಯೆ ಒಂದು ಗೋಡೆ ಇರುತ್ತೆ, ಎರಡೂ ರೂಮ್ ಮಧ್ಯೆ ಒಂದು ಗೋಡೆ ಇರುತ್ತೆ ಅಂದ್ರೆ ಅಲ್ಲಿ ದೀಪ ಇಟ್ಟರೆ ಎರಡೂ ಕಡೆಗೂ ಬೆಳಕು ಬರುತ್ತೆ. ಹಾಗೆ ಜನರು ಒಂದು ಸ್ಪಷ್ಟ ನಿರ್ಧಾರ ಹೇಳ್ದಲೇನೆ ಎರಡೂ ಕಡೆ ಮಾತಾಡಿದಾಗ, ಎರಡೂ ಪಕ್ಷದ ಕಡೆ ಮಾತಾಡಿದಾಗ, ಸ್ಪಷ್ಟತೆ ಇಲ್ದಾಗ ಈ ಗಾದೆ ಮಾತನ್ನು ಬಳಸೋದು ಸಹಜ. ಎಂಟನೇ ಗಾದೆ ಮಾತು, ನಾಯಿ ಬೊಗಳಿದರೆ ದೇವಲೋಕ ಹಾಳಾಗತ್ತ. ಈ ಗಾದೆಯ ಅರ್ಥ ಏನಂತ ಅಂದ್ರೆ, ದಾರಿಲಿ ಹೋಗ್ತಾ ಇರುವ ಯಾರಂದ್ರ ಅವ್ರಿಗೆ ನಾಯಿ ಬೊಗಳುತ್ತಾನೇ ಇರುತ್ತೆ. ಎಲ್ಲೋ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗುತ್ತಾ? ಏನು ದೇವಲೋಕಕ್ಕೆ ಏನು ಹಾನಿ ಆಗಲ್ಲ. ಹಾಗೇನೆ ಶ್ರದ್ಧೆ ಪರಿಶ್ರಮದಿಂದ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಅದನ್ನ ಸಹಿಸ್ಕೊಳಕ್ಕಾಗದೆ ಕೆಲವು ವ್ಯಕ್ತಿಗಳು ಅಸೂಯೆಯಿಂದ ಟೀಕೆ ಮಾಡ್ತಿರ್ತಾರೆ. ಅದೇ ರೀತಿ ನಾಯಿ ಬೊಗಳಿದ್ರೆ ಹೇಗೆ ದೇವಲೋಕ ಹಾಳಾಗೋದಿಲ್ವೋ, ಯಾರು ಏನೇ ಟೀಕೆ ಮಾಡಿದ್ರು, ಎಷ್ಟೇ ಕೆಟ್ಟ ಮಾತನ್ನ ಮಾತಾಡಿದ್ರು ಅದನ್ನ ತಲೆ ಕೆಡ್ಸ್ಕೊಳ್ದಲೇ ಅವ್ರು ಮಾಡ್ತಾರೋ ಒಳ್ಳೆ ಕೆಲಸ ಮುಂದುವರಿಸ್ಬೇಕು. ಅರೆ ಏನೇ ಅಸೂಯೆ ಇದ್ದೆ ಏನು ಮಾತಾಡಿದ್ರು ತಲೆ ಕೆಡ್ಸ್ಕೋಬಾರ್ದು ಅನ್ನೋ ಹೇಳೋ ಸಂದರ್ಭದಲ್ಲಿ ಈ ಗಾದೆ ಮಾತ ಬಳಸ್ತಾರೆ, ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗತ್ತಾ ಅಂತ. ಮತ್ತೊಂದು ಗಾದೆ ಏನಪ್ಪಾ ಅಂತ ಅಂದ್ರೆ, ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರಿತು. ಇದರ ಅರ್ಥ, ಹೂವಿನ ಹಾರ ಮಾಡಲು ನಾರು ಬೇಕೇ ಬೇಕು. ಆ ಹಾರವನ್ನು ದೇವರಿಗೆ ಮುಡಿಸುವಾಗ ಹೂವಿನ ಜೊತೆ ಹಾರ ತಯಾರಿಸಲು ಉಪಯೋಗಿಸುವ ನಾರು ದೇವರ ತಲೆಗೆ ಏರುತ್ತದೆ. ದೇವರ ತಲೆಯೇರುವ ಭಾಗ್ಯ ನಾರಿಗೆ ಹೂವಿನ ಜೊತೆ ಇದ್ದದ್ದಕ್ಕೆ ಬಂತು. ಹಾಗೇನೆ ಕೇವಲ ನಾರನ್ನು ಯಾರು ದೇವರ ತಲೆಗೆ ಏರಿಸೋದಿಲ್ಲ. ಇಂತಹ ನಾರಿನ ಭಾಗ್ಯವನ್ನೇ ಹೂವಿನಿಂದ ನಾರು ಸ್ವರ್ಗಕ್ಕೆ ಸೇರಿತು ಎಂದು ಹೇಳಲಾಗತ್ತೆ. ಈ ರೀತಿ ಯಾರಾದರೂ ಒಬ್ರು ಸಾಧಕರಿರ್ತಾರೆ ಅಂತ ಇಟ್ಕೊಳ್ಳಿ. ಆ ಸಾಧಕರಿಗೆ ಈ ಜಗತ್ತು ವಿಶೇಷವಾದ ಸನ್ಮಾನ, ಗೌರವ ಎಲ್ಲಾನು ಕೊಡ್ತಾ ಇರುತ್ತೆ, ಕೀರ್ತಿ ಇದೆಲ್ಲ ಕೊಡ್ತಾ ಇರುತ್ತೆ. ಅವ್ರ ಜೊತೆ ಇನ್ನೊಬ್ಬ ವ್ಯಕ್ತಿ ಯಾರಾದರೂ ಇರಲಿ, ಅವ್ರಿಗೂ ಸಹ ವಿಶೇಷವಾದ ಗೌರವ, ಸನ್ಮಾನ, ಕೀರ್ತಿ ಕೊಟ್ಟೇ ಕೊಡುತ್ತೆ. ಇದೇ ಒಬ್ಬ ವಿಶೇಷವಾದ ವ್ಯಕ್ತಿ, ಒಬ್ಬ ಸಾಧಕನ ಜೊತೆ ಯಾರೇ ಇರಲಿ, ಅವ್ರಿಗೂ ಒಂದು ಒಳ್ಳೆ ಕೀರ್ತಿ, ವಿಶೇಷವಾದ ಸನ್ಮಾನ ಮತ್ತೆ ಗೌರವ ಇದೆಲ್ಲ ಸಿಗುತ್ತಲ್ಲ, ಅದೇ ಈ ಗಾದೆಯ ಅರ್ಥ. ಹೂವಿನ ಜೊತೆ ನಾರು ಸರ್ಗಕ್ಕೆ ಸೇರಿತು ಅಂತ ಅಂದರೆ ಒಬ್ಬ ವಿಶೇಷವಾದ ವ್ಯಕ್ತಿ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಯಾರೇ ಇರಲಿ ಅವ್ರಿಗೂ ಸಹ ಅವ್ರಿಗೆ ಸಿಗಬೇಕಾದಂಥ ಗೌರವ ಇವ್ರಿಗೂ ಸಿಗುತ್ತಲ್ಲ, ಅದೇ ಈ ಗಾದೆಯ ಅರ್ಥ. ಮತ್ತು ಕೊನೆಯ ಗಾದೆ ಏನಪ್ಪಾ ಅಂತ ಅಂದರೆ, ರಾಮೇಶ್ವರಕ್ಕೆ ಹೋದರೂ ಶನೀಶ್ವರನ ಕಾಟ ತಪ್ಪಲಿಲ್ಲ. ಇದರ ಅರ್ಥ, ಶನೀಶ್ವರನ ಕಾಟದಿಂದ ತಪ್ಪಿಸ್ಕೊಳ್ಬೇಕೆಂದು ಮನೆ ಬಿಟ್ಟು ರಾಮೇಶ್ವರಕ್ಕೆ ಹೋದರೂ ಶನೀಶ್ವರ ಅಲ್ಲಿಗೆ ಬಂದು ಕಾಡದ್ನಂತೆ. ಯಾರಿಂದಲಾದರೂ ಅಥವಾ ಯಾವುದೇ ಒಂದು ಬೇಜಾರಾಗುವಂಥ ಕೆಲಸದಿಂದಲಾದ್ರೂ ತಪ್ಪಿಸ್ಕೊಳ್ಬೇಕಪ್ಪ ಎಂದ್ಕೊಂಡ್ರೆ ಅಷ್ಟರಲ್ಲೇ ಅಂಥದ್ದೇ ವ್ಯಕ್ತಿ ಅಥವಾ ಅಂಥದ್ದೇ ಕೆಲಸ ಬಂದು ತಗ್ಲಾಕೊಂಡ್ರೆ ಹೇಳ್ಕೋಬಹುದು ಈ ಮಾತನ್ನ. ಒಂದು ತೊಂದರೆಯಿಂದ ತಪ್ಪಿಸ್ಕೊಂಡು ಬೇರೆಲ್ಲೋ ಹೋದರೆ ಅಲ್ಲೂ ಕೂಡ ಅಂಥದ್ದೇ ತೊಂದರೆ ಎದುರಾದರೆ ಈ ಮಾತನ್ನು ನೆನಪಿಸ್ಕೊಳ್ಳಿ, ರಾಮೇಶ್ವರಕ್ಕೆ ಹೋದರೂ ಶನೀಶ್ವರನ ಕಾಟ ತಪ್ಪಲಿಲ್ಲ. ನೋಡಿದ್ರಲ್ವ ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ 10 ಗಾದೆ ಮಾತುಗಳನ್ನ ಹೇಳಿದ್ದೆ. ಆ ಗಾದೆ ಮಾತುಗಳ ಅರ್ಥನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಾನು ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ರೆ, ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.